ನಮಸ್ಕಾರ ಎಲ್ಲರಿಗೂ, welcome back to Guruji Tech Vlogs. So ಇವತ್ತಿನ ವಿಡಿಯೋ ಒಳಗೆ basic computer operations also called as IPO cycle ಬಗ್ಗೆ ಕಲಿಯೋಣ. So step by step animation ಕ್ಲಾಸಸ್ಸನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ವಿ. ಸೊ ದಯವಿಟ್ಟು ಹೋಗಿ ನೋಡಿರಿ. ಸೊ ಮೂಲ ಕಂಪ್ಯೂಟರ್ ಕಾರ್ಯಾಚರಣೆಯ ಒಂದು ಸೈಕಲನ್ನು ಸೊ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತ, ಇನ್ಪುಟ್ ಡಿವೈಸಸ್ ನಂತರ ಕಂಪ್ಯೂಟರಿಂದ CPUಗೆ, CPU ನಂತರ ಯಾವ ಥರ ಔಟ್ಪುಟ್ ಆಗುತ್ತೆ ನೋಡಿರಿ. ಫಸ್ಟ್ ಇನ್ಪುಟ್ಟು, ಪ್ರೊಸೆಸ್ಸು, ಔಟ್ಪುಟ್ಟು ಮೂರು ಪಾರ್ಟ್ಸ್ಗಳು ಇದರಲ್ಲಿ ನಮಗೆ ಗೊತ್ತಿರಬೇಕಾಗ್ತದೆ. ನಂತರ ಬರೋದು ಅದರಲ್ಲಿ ಫಸ್ಟ್ ಇನ್ಪುಟ್. ಸೊ ಇನ್ಪುಟ್ ಒಳಗಡೆ ಏನಪ್ಪ ಕಾರ್ಯಾಚರಣೆ ಏನು ಮಾಡುತ್ತೆ ಕಂಪ್ಯೂಟರ್ನ, ಸೊ ನೋಡೋಣ ಬನ್ನಿ. ಸೊ ಇದು ಒಂದು ಕಂಪ್ಯೂಟರ್ ಕೀಬೋರ್ಡ್ ಅಥವಾ ಮೌಸಿಂದ ಇನ್ಪುಟ್ ಕೊಟ್ಟಂಥ ಮಾಹಿತಿಯನ್ನು ಏನಂತ ಕಂಪ್ಯೂಟರ್ ಮಾಹಿತಿ ಅಥವಾ ಸೂಚನೆಗಳನ್ನು ನೀಡುವ ಹಂತ. ಈ ಹಂತದಲ್ಲಿ ಬಳಕೆದಾರರು ಕಚ್ಚಾ ದತ್ತಾಂಶವನ್ನು ರಾ ಡೇಟಾ ಅಂತ ಕರಿತೀವಿ. ಇನ್ಪುಟ್ ಡಿವೈಸ್ಗಳಾದ ಉಪಕರಣಗಳನ್ನು ಬಳಸಿ ಇದನ್ನು ಸೇರಿಸಲಾಗುತ್ತದೆ. ನೀವು ನೋಡಿದ್ರಲ್ಲ ಆಗಲೇ, ಕೀಬೋರ್ಡ್ ಮತ್ತು ಮೌಸ್ ಅಥವಾ ಸ್ಕ್ಯಾನರ್ಗಳನ್ನು ಬಳಸಿ ಇವು ಕಚ್ಚಾ ಡೇಟಾ ಅಥವಾ ದತ್ತಾಂಶವನ್ನು ನಾವು ಕಂಪ್ಯೂಟರ್ಗೆ ಕಳಿಸ್ತೀವಿ. ಸೊ ಎರಡನೇದಾಗಿ ಬರೋದು ಪ್ರೋಸೆಸ್, ಪ್ರಕ್ರಿಯೆ ಅಂತ ಕರಿತೀವಿ. ಸೊ ಪ್ರಕ್ರಿಯೆ ಪ್ರೋಸೆಸ್ಸಲ್ಲಿ ಯಾವ ಥರ ನಮ್ಮ ಡೇಟಾ ವರ್ಕ್ ಆಗುತ್ತೆ, ಇಲ್ಲಿ ಕಂಪ್ಯೂಟರ್ನ ಸೆಂಟ್ರಲ್ ಪ್ರೊಸೆಸಿಂಗ್ ಯಾವ ಥರ ವರ್ಕ್ ಆಗುತ್ತೆ ಇಲ್ಲಿ ನೋಡ್ಬೋದು. ಒಂದೇದು ಇನ್ಪುಟ್ ಆದಮೇಲೆ ಬರೋದು ಪ್ರೋಸೆಸ್. ಸೊ ಈ ಪ್ರೋಸೆಸ್ ಸ್ಟೇಜಲ್ಲಿ ಏನಾಗುತ್ತೆ ಅಂತಂದರೆ, ಸೊ ನಾವು ಕೊಟ್ಟಂತಹ ಡೇಟಾ ಇಲ್ಲಿ computer central processing unit CPU ನೀಡುವ ಸೂಚನೆ ಪ್ರಕಾರ ಇನ್ಪುಟ್ ದತ್ತಾಂಶದ ಮೇಲೆ ಕೆಲಸವನ್ನು ಮಾಡ್ತದೆ. ಸೊ ನಂತರ ಮೂರನೇದಾಗಿ ಬರುವುದು ಔಟ್ಪುಟ್. ಸೊ ಔಟ್ಪುಟನ್ನು ಈಗ ಇನ್ಪುಟ್ ಮತ್ತು ಪ್ರೊಸೆಸ್ಸಲ್ಲಿ ಆದಂತಹ ಮಾಹಿತಿಯನ್ನು ಒಂದು ಔಟ್ಪುಟ್ ರೂಪದಲ್ಲಿ ಯಾವ ಥರ ಬರುತ್ತೆ ಅಂದರೆ, ಸಂಸ್ಕರಿಸಿದ ನಂತರ ದೊರೆತ ಫಲಿತಾಂಶ ಮಾನಿಟರ್ನಿಂದ ಆಗಿರ್ಬೋದು ಅಥವಾ ಪ್ರಿಂಟ್ ಮುಖಾಂತರನೂ ಬರ್ಬೋದು, ಬಿಟ್ಟರೆ ಆಡಿಯೋ ಮುಖಾಂತರ ಸ್ಪೀಕರ್ ಅಥವಾ ಹೆಡ್ಫೋನ್ಗಳ ಮುಖಾಂತರ ಔಟ್ಪುಟನ್ನು ನಾವು ತಗೊಳ್ಬೋದು. ಸಂಸ್ಕರಿಸಿದ ನಂತರ ದೊರೆತ ಫಲಿತಾಂಶ ಅಥವಾ ಮಾಹಿತಿಯನ್ನು ಬಳಕೆದಾರರಿಗೆ ಸೇರಿಸುವ ಹಂತ ಇದು. ಔಟ್ಪುಟ್ ಡಿವೈಸ್ಗಳಾದ ಉಪಕರಣಗಳನ್ನು ನೀವು ನೋಡಿದಿರಿ, ಮಾನಿಟರ್ ಆಗಿರ್ಬೋದು, ಪ್ರಿಂಟರ್, ಆ ರೂಪದಲ್ಲಿ ನಮಗೆ ಸಿಗುವಂಥದ್ದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿರಿ. Thank you for watching. So ಆಗಲೇ ಹೇಳಿದ್ವಲ್ಲ, ನಮ್ಮ 10 ಒಂದು 9 ಇವಾಗ ವಿಡಿಯೋ ನಮ್ಮ ಪ್ಲೇಲಿಸ್ಟಲ್ಲಿ ಇದೆ. ಸೊ ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ವಾಚನ್ನು ಮಾಡಿರಿ. ಸೊ ಸಪೋರ್ಟ್ ಮಾಡಿರಿ. Thank you.